ಲೋ ಮಂಜ, ಮಿಸ್ ಏನನ ಸಾಕೇಳ್ರಪ್ಪ ಬೆಕ್ನ ಮಂತಾಗೆ ಅಂತ ಹೇಳಿರು. ಆದ್ರೆ ಮಂತಕ್ ಹೋಗ್ಬಿಟ್ಟು ನಿಮ್ಮ ಅಜ್ಜಿ ಹೆಂಗೆಲ್ಲ ಒಪ್ಸೋದು ಬೆಕ್ ಸಾಕಕ್ಕೆ? ಮಿಸ್ ಏನೋ ಒಳ್ಳೆರು, ನಿಮ್ಮ ಅಜ್ಜಿ ಯಪ್ಪ ಭದ್ರಕಾಳಿ ಭದ್ರಕಾಳಿ ಆಡ್ದಂಗ ಆಡ್ದೈತಿ. ಹೆಂಗೆಲ್ಲ ಒಪ್ಸೋದು ನಿಮ್ಮ ಅಜ್ಜಿನ? ಏ ಲೋ ಲೋಕ, ನಂಗೂ ಅದೇ ಕಣಲ್ಲ ಟೆನ್ಷನ್ ಆಗಿರೋದು. ಏನಲ್ಲ ಮಾಡೋದು? ನಮ್ಮ ಅಜ್ಜಿಗೆ ಏನಂತ ಹೇಳಿ ಒಪ್ಸೋದು? ಬೆಕ್ ಸಾಕ್ತೀನಿ ಕಣಜ್ಜಿ ಅಂದ್ರೆ ಏನಿಲ್ಲ, ನೀನಿಗೆ ಕೂಳಾಕತ್ತೆ ದಂಡ, ಇನ್ ಬೆಕ್ಕಿಗೆ ಬೇರೆ ಹಾಕ್ಬೇಕೆ ಅಂತ ಬೈದ್ರೆ ಏನಲ್ಲ ಮಾಡೋದು? ಲೋ ಮಂಜ, ಏ ನೀನ್ ಮಾಸ್ಟರ್ ಮಾಸ್ಟರ್ ಪ್ಲಾನ್ ಮಾಡೋದ್ರಾಗೆಲ್ಲನ ಪಂಟ್ರಲ್ವೇ? ನೀನೇ ಏನೋ ಒಂದು ಐಡಿಯಾ ಮಾಡಲು. ಮತ್ತೀಗ ಹಂಗೆ ಬಿಟ್ರೆ ಬೆಕ್ಕಿ ಅತ್ಲನ ಹೋದ್ರೆ ಪಾಪ ಏನನ ನಾಯ ಪಾಯ ಹಿಡ್ಕೊಂಡ್ ತಿನ್ಬಿಡ್ತವೆ, ಸಾಯಾಕ್ಬಿಡ್ತವೆ ಕಣಲೋ. ಅದಕ್ಕೇನೆ ಮನೆಗೇನ ಸಾಕ್ಯಮ್ಮಂಗೆ ನಿಮ್ಮ ಅಜ್ಜಿ ಒಪ್ಸಕ್ಕೆ ಏನನ ಒಂದ ನಾಟಕ ಪಾಟಕ ಆಡಿ ಒಪ್ಸಂಗ್ ಮಾಡ್ಬೇಕು ಕಣಲೋ. ಲೇ, ಅದನ್ನೇ ನಾನು ಯೋಚನೆ ಮಾಡ್ತಿದ್ದೀನಿ ಕಣಲ್ಲ ಲೋಕ, ಏನು ಐಡಿಯಾನೇ ಗೊತ್ತಿಲ್ಲ ಕಣಲ್ಲ. ಹೆಂಗನ ಆಗ್ಲಿ ಕಣೋ. ಏ ಮುಂಜ, ನಮ್ ತಗೆ ಬ್ಯಾರೆ ಆಪ್ಷನ್ ಇಲ್ಲ ಕಣಲ್ಲ, ಬ್ಯಾರೆ ದಾರಿನೇ ಇಲ್ಲ ನಮ್ ತವ. ಹೆಂಗನ ಮಾಡಿ ಏನನ ಆಗ್ಲಿ ಹೆಂಗನ ಮಾಡ್ಕೊಳೋದಾಗ್ಲಿ ಅಜ್ಜಿನ ಪುಟ್ರಂಗಜ್ಜಿನ ಬೆಕ್ ಸಾಕಿ ಒಪ್ಪಿಸ್ಬೇಕು ಅಷ್ಟೇನ. ಮುಕ್ಕಣ ಮುಕ್ಕಣ ಲೋಕ, ನೀನ್ ಹೇಳ್ದಂಗೆ ಏನನ ಕಷ್ಟ ಬಿದ್ದಾಗ್ಲಿ ಏನನ ಪಾಟ್ ಬಿಡಣ ಇಬ್ರು ಸೇರ್ಕೊಂಡು. ನಮ್ಮ ಪುಟ್ರಂಗಜ್ಜಿನ ಏನನ ಮಾಡಿ ಒಪ್ಪಿಸ್ಬೇಕು ಕಣಲೋ. ಪಾಪ ಅದನ್ನ ನೋಡಿ ಬೆಕ್ಕಿನ ಮರಿನ ಹೊಟ್ಟೆಲ್ಲ ಉರಿತದೆ ಕಣಲ್ಲ. ಇಬ್ರು ಸೇರ್ಕೊಂಡು ಅಣ್ಣ ನಾನಿವ್ ಆಟಕ್ಕಿಲ್ಲ ಕಣಣ್ಣ ಮಂಜಣ್ಣ, ನೀನಾತು ನಿಮ್ಮ ಅಜ್ಜಿ ಆತು ನಿಮ್ದು ಕಳ್ಬೇಕಾತು, ನನ್ ಮಾತ್ರ ಜೊತೆಗೆ ಸೇರ್ಸ್ಕೋಬೇಡ್ರಿ. ನಿಮ್ಮ ಅಜ್ಜನ ಹೊಡಿಯಕ್ ಸ್ಟಾರ್ಟ್ ಮಾಡ್ರೆ ಏನ್ ಸುಮಾರ ಹೊಡಿತೈತೆ. ನಾನೀಗ ಸದ್ಯಕ್ಕ ಕುಂಡಿ ಮ್ಯಾಕ ಅವಾಗ ಒಂದ್ಸತಿ ಬಿದ್ದು ಬೆಂಚ್ ಮೇಲೆ ಕೂಕಮಕ್ ಆಗ್ತಿರ್ಲಿಲ್ಲ, ಹಂಗ ನೋಯ್ ಎತ್ಕೊಂಡಿತ್ತು. ಬಾಸುಂಡ ಬರಂಗ್ ಹೊಡಿತೈತಿ ನಿಮ್ಮ ಅಜ್ಜಿ. ಹೋಗ ಎಲ್ಲೋ, ನಾನ್ ಬರಲ್ಲಪ್ಪ. ಲೋ ಲೋಕ, ಇಂಥ ಬುದ್ಧಿ ಇರಬಾರ್ದು ಕಣಲ್ಲ. ಲೋ, ನಾನು ನೀನು ಕುಚಿಕು ಕುಚಿಕು ಅಲ್ವೇನಲ್ಲ ಲೋ ಲೋಕ, ಈ ಪಾರ ಲೋ. ಏ ಅವತ್ತು ನಮ್ಮ ಅಜ್ಜಿ ನಿನ್ ಬೇಕು ಅಂತ ಏನಾರ ಹೊಡಿತೇನಪ್ಪ? ಇಲ್ಲ, ನನ್ ಕುಂಡಿ ಹೊಡಿಯಕ್ ಹೋಗಿ ನಿನ್ ಕುಂಡಿನೂ ಸೇಮ್ ಕಾಣಿಸೈತಿ ನಂತರ ಎಲ್ಲ ನಿನಗೆ ಒಂದ್ ರೊಡ್ ಜೋರಾಗಿ ಬಿದ್ದೈತಪ್ಪ. ನೀನು ಅಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರಿ ಹಂಗಲ್ಲ ಲೋಕ. ಲೋ ಲೋಕ, ನಾನು ಏನು ಮಾಡೇ ಇಲ್ವೇನಲ್ಲ ಹಂಗಾದ್ರೆ. ನಿನಗೆ ನನ್ಗಿಂತ ಚೆನ್ನಾಗಿರೋದು ನನಗ್ ಸಿಕ್ಕಿದ್ದೇನ ಪಾರಿ ಒಳಗ್ ಕೊಟ್ಟಿದ್ದೀನಿ ಸಾಕೆ ಅಲ್ಲ ಅಂತಾನ. ಅವತ್ತು ಜಾರ್ ಬಂದು ಹುಷಾರಿಲ್ದಂಗ ಆಗಿ ನೋಟ್ಸ್ ಬರೆಯಕ್ ಆಗಲ್ಲ ಅಂದಿದ್ಕೆ ನಾನೇನ ನಂದು ಬರ್ದು ನಿಂದು ಬರ್ಕೊಂಡ್ ಕೊಟ್ಟಿದ್ದೀನಿ ನೋಟ್ಸ್. ಲೋ, ಇದೊಂದು ಹೆಲ್ಪ್ ಮಾಡಕ್ಕೆ ನಿನಗೆ ಒಂದ್ಸಲ ಲೋ ಲೋಕ, ನನಗ್ ನಿನ್ ಬಿಟ್ರೆ ಯಾರವ್ರೋ ಲೋಕ. ಲೋ ಪ್ಲೀಸ್ ಬಾರಲ್ಲ. ಸದಾರಮೆ ಸದಾರಮೆ ನಾಟಕ ಆಡ್ತಾನೆ ನಿಂತ್ಕೊಂಡು ನಡ್ ರೋಡ್ನಾಗೆ. ಆತ್ ನೋಡಿ. ನನಗೆ ನಿಮ್ಮ ಅಜ್ಜಿ ನೋಡಿರಿ, ನಿಮ್ಮ ಅಜ್ಜಿಗೆ ಏನಾನ ಸಿಟ್ಟು ಬರೋದ್ ನೋಡಿರಿ ನನಗ್ ಬಾಯಿ ಆಗ್ತೈತ್ ಕಣಲೋ ಮಂಜ. ನಿನಗ್ ಗೊತ್ತಾಗಲ್ಲ ಕಣಲ್ಲ. ನಿಮ್ಮ ಅಜ್ಜಿ ಏನೋ ಸಿಟ್ಕೊಂಡಿರೋದ್ ನೋಡಿರಿ ನನಗೆ ಬಾಸುಂಡದೆ ಗ್ಯಾಪ್ನ ಬರ್ತೈತ್ ಕಣಲೋ. ನೀ ಹೆಂಗನ ಮಾಡಿ ನಿಮ್ಮ ಅಜ್ಜಿನ ರೈಸ್ ಆಗ್ದಂಗ್ ನೋಡ್ಕೋಬೇಕು. ಹಂಗಿದ್ರೆ ಬೇಕಾದ್ರೆ ಬರ್ತೀನಿ ನಿನ್ ಜೊತೆಗೆ ನಾನು.
ಲೋ ಲೋಕ, ಏ ಅದೇನು ಆಗಲ್ಲ ಕಣಲ್ಲ. ಏ ಹೋದ್ ವಾರ ತಾನೆ, ಹೋದ್ ವಾರ ನಮ್ಮ ಅಜ್ಜಿ ಗಟ್ಟಿಗಿತ್ತು. ಈ ವಾರ ವಯಸ್ಸಾಗ್ಬಿಟ್ಟೈತೆ, ಒಂದ್ ವಾರ ಜಾಸ್ತಿ ಆಗಿಲ್ವೇ? ಏ ವಯಸ್ಸಾಗೈತೆ ನಮ್ಮ ಅಜ್ಜಿ, ಹೋದ್ ವಾರದ ಶಕ್ತಿ ಇರಲ್ಲ ಕಣೋ. ಏ ನೀನ್ ಬಾರಲ್ಲ ಸುಮ್ನೆ. ನಿಂಗೇನಪ್ಪ, ನಮ್ಮ ಅಜ್ಜಿ ವಯದಂಗೆ ನೋಡ್ಕೋಬೇಕು ಅಷ್ಟೇ ತಾನೆ. ಬಾ, ನಾನು ಇದೀನಿ. ನಾನು ಇರುವಾಗ ನೀನ್ ಯಾಕೆಲ್ಲ ಯೋಚನೆ ಮಾಡ್ತೀಯ ಲೋಕ? ಆ? ಏ ಸಿಂಹ ಸಿಂಹ ಇಕ್ಕೊಂಡು ನಮ್ಮ ಅಜ್ಜಿಗೆ ಎದ್ರಕಂಚಪ್ಪ ನೀನು. ಯಪ್ಪ, ಏನ್ ಬಿಲ್ಡಪ್ ತಾಂತೀಯಲ್ಲ. ಸಿಂಹನೇ ಸಿಂಹ, ಸಿಂಹದ ಬಾಲ ಹಿಡ್ಕೊಂಡ್ ಕಿತ್ತಾಕ್ತಿತ್ತು ಹೋದ್ ವಾರ. ಗ್ಯಾಪ್ ನಸ್ಕ ಒಂದ್ಸತಿನ. ಲೋ ಲೋಕ, ಪಬ್ಲಿಕ್ ಆಗಿ ಹಂಗೆಲ್ಲ ಮಾತಾಡ್ಬಾರ್ದು ಕಣಲ್ಲ. ನನ್ ಮಾನ ಮರ್ಯಾದೆ ತೆಗ್ಯೋಕೆ ಅಂತಾನೆ ಹುಟ್ಟಿದ್ಯಲ್ಲ ನೀನು. ಆ? ಏ ಬಾರ ಎಲ್ಲೋ. ಈಗೇನು ನಮ್ಮ ಅಜ್ಜಿ ರೈಜ್ ಆಗ್ಬಾರ್ದು, ಸಮಾಧಾನವಾಗಿ ಹೇಳ್ಬೇಕು ಅಷ್ಟೇ ತಾನೇ. ನಾನಿದ್ದೀನಿ ಬಾ ಅಷ್ಟೇ. ನನ್ನ ಮಗನೇ, ನಿಮ್ಮ ಅಜ್ಜಿ ಏನಾನ ವಯ್ಯಕ್ ಪಯ್ಯಕ್ಕೆ ಅಂತ ಎದ್ದೊಳ್ತು, ನಿನ್ನು ಬಿಟ್ಟು ನಾನು ಅದೇ ಓಡೇ ಬಿಡ್ತೀನಿ ಅಷ್ಟೇನ. ಈಗಲೇ ಹೇಳ್ತಿದ್ದೀನಿ ಆಮೇಲೆ. ಆತು ಕಣ್, ಬಾರಲ್ಲ ಅಯ್ಯ. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಅತ್ ನೋಡು ಮಂಜ, ನಿಮ್ಮ ಅಜ್ಜಿ ಹಾಡ್ ಹೇಳ್ಕೊಂಡ್ ಕುತ್ಕೊಂಡೈತೆ. ಹೆಂಗನ ಮಾಡಿ ನಾನೇ ಇವಾಗ ಬುಟ್ಟಿಗೆ ಹಾಕ್ಯಂತೀನಿ ತಾಡಿ. ಲೋಕ, ಯಾವ್ದಕ್ಕೂ ಇನ್ನೊಂದ್ಸಲಿ ಯೋಚನೆ ಮಾಡಿ ನಿರ್ಧಾರ ತಕೊಳ್ಳು. ಕರೆಕ್ಟ್ ಬರಲ್ಲ ಮಂಜ. ಈ ಲೋಕ ಒಂದ್ಸತಿ ಡಿಸೈಡ್ ಮಾಡ್ರೆ ನನ್ ಮಾತ್ ನಾನೇ ಕೇಳಲ್ಲ. ಬಾರ ಇನ್ಕೆ. ನಿನ್ನಣೆ ಬರ ಹೋಗು. ಅಬಾ ಬಾ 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 ಬಾ, ಏನಜ್ಜಿ, ಒಳ್ಳೆ ಎಸ್ ಜಾನಕಿ ಎಸ್ ಜಾನಕಿ ಅವರಿದ್ರಲ್ಲ, ಅವ್ರು ಆಡ್ದಂಗ ಹಾಡ್ ಹೇಳ್ಚಲ್ಲ ಅಜ್ಜಿ ನೀನು. ಅಮ್ಮಮ್ಮಮ್ಮಮ್ಮ, ಈ ವಯಸ್ಸಿನಾಗ ಇಷ್ಟ ಚೆನ್ನಾಗಿ ಹಾಡ್ ಹೇಳ್ಚಲ್ಲ, ಇನ್ನ ನಮ್ಮಂಗಿದ್ದಾಗ ಇನ್ ಹಂಗೆ ಒಳ್ಳೆ ಸಖತ್ತಾಗಿತ್ತೇನ ಅಲ್ವೇ ನಿನ್ ವಾಯ್ಸು? ಹೇ, ಯಾತದ ನಿಮ್ಮದು? ಹಾ ಹಾ ಹಾ, ಕದ್ದು ಹಾಡ್ ಕೇಳಿಸ್ಕೆ ಮುಂದು ನನ್ನೇ ಆಟದ್ನ ಕೇರಿಸ್ತಿದ್ದೀರಿ. ಪರ್ಕಿರ್ಕೆ ದಿಂಡ್ ತಗೊಂಡ್ ರಾಡ್ತೀನಿ ನೋಡಿ ಇಬ್ರಿಗೂನು. ಲೋ ಮಂಜ, ನಿಮ್ಮ ಅಜ್ಜಿಗೇನು ವಾಗ್ಲಿರೋ ಇಷ್ಟ ಆಗಲ್ಲೇನಲ್ಲ? ಹಾ, ಚೆನ್ನಾಗ್ ಹಾಡ್ ಹೇಳ್ಚಕಣಜ್ಜಿ ಅಂತ ಅಂದ್ರೇನ ಪರ್ಕೆ ದಿಂಡ್ ತಗೊಂಡ್ ರಾಡ್ತೀನಿ ಅಂತ ಕೇಳ್ತೈತಿಲ್ಲ ಲೋ. ಹೇಳಲೇ ಮಂಜ. ಮುಂಚೆನೆ ಹೇಳ್ದೆ ತಾನೆ, ಬ್ಯಾಡ ಕಣ, ಆ ಪಾರ್ಟಿ ಒಂಚೂರು ರಾಂಗು ಅಂತಾನ. ಹಾ, ಅಬ್ಬಬ್ಬಬ್ಬ, ಏ ನಾನು ಬುಟ್ಟಿ ಹಾಕ್ಕೊಂಬಿಡ್ತೀನಿ ಅಂತ ಹೋದೆ. ಏನು ಎಲ್ಲಿ ಬುಟ್ಟಿ? ಬುಟ್ಟಿನೂ ಇಲ್ಲ, ಬುಟ್ಟಿ ಒಳಗಡೆ ಬದನೆಕಾಯಿ ಇಲ್ಲ. ನಮ್ಮ ಅಜ್ಜಿನ ಹೆಂಗೆ ಮನ ಉಳಿಸ್ಕೋಬೇಕು ಅಂತ ನನಗೆ ಗೊತ್ತು. ಬಾ ಇತ್ ಕಡೆಗೆ. ಅಜ್ಜಿ, ಊಟ ಮಾಡ್ದೇನಜ್ಜಿ? ಎಲ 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 ಮೋಟ್ ಮೆಣಸಿನ್ಕಾಯಿ, ಏನ್ ಇವತ್ತು ನನ್ನ ಮ್ಯಾಗ ಏನ್ ಪ್ರೀತಿ ಉಕ್ಕರಿತಾಯ್ತಲ್ಲ? ಹಾ, ಏನ್ ಸಮಾಚಾರ? ಓಹೋ, ಯಾತದ ಆಗ್ಬೇಕಾಗಿತ್ತೇನ ಕೆಲಸ, ಅದಕ್ಕೆ ಅಲ್ಲ ಗಿಂಚ್ಕೊಂಡು ಅಜ್ಜಿ ಊಟ ಮಾಡ್ದೆ ಅಂತ ಬಂದವನಿ. ಏ ಏ ಪಂಡ್ರಪಟ್ಟು ಬಾ, ನನ್ ಗೊತ್ತಿಲ್ಲ ನಿನ್ ನಾಟಕಗಳು. ಹಾ, ನಾಟಕಗಾರ ನಾಟಕಗಾರ ಬರ ಕಂಡಿದೀನಿ. ಏ ಯಾರೋ ಒಬ್ರು ನಮ್ಮ ಅಜ್ಜಿ ಮನ ಹೆಂಗ್ ಹೊಲಿಸ್ಬೇಕು ಅಂಬುದು ನನಗೆ ಗೊತ್ತೈತೆ ಅಂತ ಹೋದ್ರು. ಹೋಲ್ಸಿರೋಪ್ಪ ಅಲ್ಸಿರೋಪ್ಪ ಅಜ್ಜಿನ ಎಲ್ಲ ಹಾಕೊಂಡು ಒಲಿತೈತೆ. ನನ್ನ ಮಗನೇ ಫಸ್ಟ್ ಫಸ್ಟ್ಗೆ ಹೋಗಿ ಉಗಿಸ್ಕೊಂಬಂದಿರ ನೀನು. ಹಾ, ನನ್ನ ಆಡ್ಕೊಂಚ ಸುಮ್ಮನೆ ನಿಂತ್ಕೊಳ್ಳಲು. ಹೆಂಗನಾಗ್ಲಿ ಉಗಿಸ್ಕೊಂಡು ಪಗಿಸ್ಕೊಂಡು ನಮ್ ಬೇಕಿಂಗ್ ನೀನು ಸಾಕಕ್ಕೆ ಪರ್ಮಿಷನ್ ತಗೋಬೇಕು ಅಷ್ಟೇ ನಮಗ್ ಬೇಕಾಗಿರೋದು. ಸುಮ್ಮನಿರು, ಹೆಂಗನ ಬೈಕಂಡ್ಲಿ. ಏಯ್ ಯಾಕದು ಗುಸ ಗುಸ ಅಂತ ನನ್ನ ಮುಂದೆನೆ ಮಾತಾಡ್ಕೊಂತೀರಾ? ಹಾ, ನನಗೆ ಹೇಳ್ಬಾರ್ದಂತದ್ ಮಾತಾಡ್ಕೊಂತೀರಾ? ಹಾ, ಮೋಟ್ ನಂಗಡ್ಡೆ ನೀವು ಯಾತದ ಅದು? ಏನು ಇಲ್ಲ ಕಣಜ್ಜಿ, ಸುಮ್ಮನೆ ಏನೋ ನಾವೇನೋ ಮಾತಾಡ್ಕೊಂತಿದ್ವಿ ಬಿಡು. ಹಾ, ಇಬ್ರು ಬಂದಿದ್ರೆ ಹೆಂಗನು ಹೋಗಿ ಮಖ ತೊಳ್ಕೊಂಡು, ಹುಳಿ ಸಾರು ಐತಿ, ಹುಳಿ ಸಾರು ಅನ್ನನೂ ಆಮೇಲೆ ಮೊಸರು ಐತಿ, ನಿಮ್ಗೆ ಯಾತದ್ ಬೇಕಾದ ನಿಕ್ಕೊಂಡು ಉಣ್ಣೋಗ್ರಿ. ಏ ಊಟ ಏನ್ ಬೇಡ ಕಣಜಿ, ಮಧ್ಯಾಹ್ನ ಸ್ಕೂಲಾಗೇನ ಒಂಚೂರು ಜಾಸ್ತಿ ಉಂಡಿದ್ವಿ. ಇವತ್ತು ಅದ್ ಎಂತದೋ ಆಲೂಗೆಡ್ಡೆ ಬೇಳೆಕಾಳು ತರಕಾರಿದೆಲ್ಲ ಜಾಸ್ತಿ ಚೆನ್ನಾಗಿ ಮಾಡಿದ್ರು ಸಾರ. ಆಕೆ ಎರಡು ಸರಿ ಇಕ್ಕಿಸ್ಕೊಂಡು ಉಂಡಿದ್ವಿ, ಹೊಟ್ಟೆ ನುಸ್ತಿಲ್ ಕಣಜಿ. ಅಜೇ ಅಜೇ ಏನೋ ಒಂದ್ ಕೇಳ್ತೀನಿ, ಬೈಬೇಡ ಕಣಜ್ಜಿ. ಹಾ, ಬಂದ ನೋಡು ಬಂದ ನೋಡು ಸರ್ದಾರ, ಈಗ ಗೊತ್ತಾನು ವಿಷಯಕ್ಕೆ. ಹಾ, ಇಂಥ ತಕ ಪೀಠಿಗೆ ಹಾಕಿ ನನಗ್ ಗೊತ್ತಾತು ಯಾತದ್ದು ಐತಿ ನನಗೆ ಅಡ್ಡೆ ತಂದವನು ಎಂಬುದು. ಹಾ, ಅದ್ಯಾತದ್ದು ಹೇಳ. ಅಜಯ್ ಅಜಯ್ ಹೇಳಜ್ಜಿ, ನೀನ್ ಬೈಯಲ್ಲ ಅಂತಂದ್ರೆ ನಾನು ಹೇಳ್ತೀನಿ ಅಷ್ಟೇ ನಿಂಗೆ. ಏಯ್ ತೆಗ್ದಿತ್ಲಿಂದ ಅವಾಗ್ಲೇ ಹೇಳಿಲ್ವೇ ನಾನು, ಪರ್ಕಿರ್ಕೆ ದಿಂಡು ತಗೊಂಡು ಒಬ್ಬೊಬ್ಬಂಗು ರಾಡಿ ಬಿಡ್ತೀನಿ. ಹಾ ಆಹಾ ವಯ್ಯಲ್ಲ ಅಂತ ಹೇಳ್ಬೇಕಂತೆ. ಹಂಗಾರೆ ಏನೋ ಕೆಟ್ಟ ಕೆಲ್ಸನೇ ಮಾಡ್ಕೊಂಡ್ ಬಂದಿದ್ದೀರ, ಅದ್ಯಾವ್ದು ಹೇಳ್ರ. ಈಗ ಹೇಳಲಿಲ್ಲ ಅಂದ್ರೆ ಸುಟ್ಕೆ ಸುಟ್ಕೆ ಹಾಕ್ತೀನಿ. ಹಾ, ಸುಟ್ಕೆನ ಲೇ ಮಂಜ, ಅದೇನು ಹೇಳಲ್ಲ ಬೇಗ. ಮಂಜಿ ಓದ್ಸತಿ ನಂಗೆ ಜಾರ್ ಬಂದಾಗ ಸುಟ್ಕೆ ಹಾಕಿರೋದನ್ನ ಸ್ನಾನ ಮಾಡುವಾಗ ತಲೆ ಉಜ್ಕೊಂಡ್ರೆ ಇನ್ನೈತೈತ್ ಕಣಲ್ಲ, ಹಂಗ್ ಸುಟ್ಟೈತೆ. ಯಪ್ಪ ನಾನು ಹೋಗ್ತೀನಿ ಕಣಲ್ಲೋ. ಚಿಕ್ಕ ಮುಚ್ಕೊಂಡಿರು, ಹೇಳ್ತೀನಿ, ನೀನಿಲ್ಲ ಅಂದ್ರೆ ನನಗೆ ವಾಯ್ತೈತ್ ನಮ್ಮ ಅಜ್ಜಿ. ಅಜ್ಜಿ, ನಾವು ನಮ್ಮ ಮನೆಗೆ ಒಂದ್ ಬೆಕ್ಕಿನ ಕುನ್ನಿ ಸಾಕನ ಕಣಜ್ಜಿ. ಏ ಬೆಕ್ಕಿನ ಕುನ್ನಿ? ಏಯ್ ತಿಕ್ಕ ಮುಚ್ಕೊಂಡ್ ನಡಿಯೋ. ಓಹೋ ಯಾತದು ಬೇಡ, ಮನೆಗಿರೋ ನಾಯಿ ಸಾಕು. ಓಹೋ ಬೆಕ್ಕಿನ ಕುನ್ನಿ ಬೇರೆ ಸಾಕ್ತಾನೆ ಅಂತೆ. ಹಾ ಲೋ ಮಂಜ, ನಾಯಿ ಬೇರೆ ಐತೆ ಅಂತೆ, ನಾಯಿ ಸಾಕಿರೋದು ಹೇಳಲೇ ಇಲ್ವಲ್ಲ ನನ್ನ ಮಗನೇ ನೀನ್ ನನ್ಗೆ. ಹಾ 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 ಹಲೋ, ಇಷ್ಟೇನ ಹಂಗಾದ್ರೆ ಫ್ರೆಂಡ್ಶಿಪ್ಪು? ಇವನು ಯಾವನಲ್ಲ, ಒಂದ್ ನಿಮಿಷ ಸುಮ್ಮನೆ ನಿಂತ್ಕೊಳ್ಳ. ನಮ್ಮನೆಗ್ ನಾಯಿ ಐತೆ ಅನ್ನೋ ವಿಷಯ ನನಗೆ ಈಗಲೇ ಗೊತ್ತಾಗ್ತೈತೆ. ಇವನ ಬಂದಾತ. ಅಜಯ್, ನಾಯಿ ಎಲ್ಲ ಐತೆ ನಮ್ಮ ಮನೆಗೆ? ಯಾವ ಪ್ರಾಣಿನೂ ಇಲ್ಲ ನಮ್ಮ ಮನೆಗೆ, ನಾವೇನು ಸಾಕೇ ಇಲ್ಲ. ನಾಯಿ ಐತೆ ಅಂತ ಕೇಳ್ತಿದ್ದೀವಿ ಅಜ್ಜಿ, ಎಲ್ಲೈತೆ ಹೇಳಜ್ಜಿ. ಎಲ್ಲಾಕ ಇರ್ಬೇಕು, ನೀನೇ ಇಲ್ವೇ ನಾಯಿ ಕುನ್ನಿದ್ದಂಗೆ? ಹಾ, ನಮ್ಮ ಮನೆಗೆ ನೀನೇ ನಾಯಿ ಕುನ್ನಿ. ಹಾ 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 ಜೇ, ನನ್ನೇ ನಾಯಿ ಕುನ್ನಿ ಮಾಡ್ಬಿಟ್ಟಲ್ಲ ಜಿ. ಹಾ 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 ಜೇ, ನನ್ ಮ್ಯಾಲ್ ನಿನಗ್ ಪ್ರೀತಿನೇ ಇಲ್ಲ, ಏನು ಇಲ್ಲ ಮೊಮ್ಮಗ ಅಂಬದು. ಆತ್ ಬಿಡು, ನಾನು ಆಲೆ ನಾಯಿ ಮಾಡ್ದೆ ನೀನ್ ನನ್ನ. ಆತ್ ಬಿಡು, ನಾಯಿ ಮನೆಗಿರಲ್ಲ ಅಲ್ವೇ? ನಾನು ಮನೆಗಿರಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅತ್ಲ ನನ್ನ ನಾಯಿ ಅಲ್ದಂಗ ಅಲ್ಕೊಂಡು.
<laughs> ಮುಚ್ಚ ಸಾಕು, ಅವನು ಯಾವನು <laughs> ಪ್ರೀತಿ ಮಾಡಲ್ಲೇನ್ ಪ್ರೀತಿನ? ಹಾ, ನಮ್ಮ ಮನೆಗೆ ಇರೋದೇ ನಾಯಿ ಕುನ್ನಿ ಅಂತ ನೀನ್ ಒಬ್ಬ. ಹಾ, ಏನೋ ಇನ್ಯಾರನ್ನ ನಾವು ಪ್ರೀತಿ ಮಾಡೋದು? <laughs> ಇದು ಮಾತ್ರ ಬಂದ್ಬಿಡ್ತೈತೆ ಜಲ್ ಸಿಟ್ಟು ಸಿಟ್ಟೊಂದು ಮೂಗಿನ ತುದೆಗೆ ಇರ್ತೈತೆ.
ಮತ್ತೆ ಹೇಳು, ನಾವು ಒಂದ್ ಬೆಕ್ಕಿ ಮರಿ ಸಾಕನ ನೋಡಲ್ಲಿ. ಲೋಕರ್ ಮನೆಗೆ ಎರಡ್ ಪಾರಿವಾಳ, ಒಂದ್ ನಾಯಿ ಮರಿ ಎರಡ್ ಸಾಕ್ತವ್ರ ಗೊತ್ತೇ? ನಮ್ಮ ಮನೆ ಯಾತದು ಇಲ್ಲ. ಲೋಕ ನಾಯಿ ಕುನ್ನಿ ಜೊತೆಗೆ ಎಲ್ಲನ ಆಟ ಆಡ್ತಿರ್ತಾನೆ. ನಾನ್ ಯಾರ ಜೊತೆಗೆ ಆಟ ಆಡ್ಲಿ?
ಏ ಸುಮ್ಕಿರ, ಏ ಏ ಪಂಡ್ರಪಟ್ಟು, ಅದ್ ಕಾಲ್ ಒಂದ್ ಚಕಾಕೈತೆ.
ಅಜ್ಜಿ, ಅದಕ್ಕೆ ಯಾವಾಗ್ಲೂ ಹಾಲ್ ಹಾಕೋದ್ ಬ್ಯಾಡ ಅಂತ ಕಣಜ್ಜಿ. ಬ್ಯಾಳೆ ತಕ ಒಂದ್ ತಿಂಗ್ಳು ತಕನ ಹಾಲ್ ಇಕ್ಕಿರೆ ಆಮೇಕಿಂದ ಅನ್ನ ತಿನ್ನಂ ತಿಮ್ಮಂಗಾದ್ರೆ ಹಾಲು ಅನ್ನ ಅನ್ನ ಸಾರು ಎಲ್ಲ ತಿಂತವಂತ ಕಣಜ್ಜಿ. ನಮ್ಮ ಮೇಷ್ಟ್ರು ಹೇಳಿರು ಕಣಜ್ಜಿ. ಆಮೇಲೆ ರಾಗಿ ಚೀಲ, ಗೋಣಿ ಚೀಲಗಳು, ಅಡಿಕೆ ತುಂಬಿದ್ವಲ್ಲ ಆ ಚೀಲ ಎಲ್ಲನ ಇಲಿ ಕೊಡ್ದಾಕ್ತವೆ ಅಂತ ನೀನೇ ಹೇಳ್ತಿದ್ದೆ ತಾನೆ. ಎಷ್ಟ್ ಸತಿ ಚೀಲ ಹೊಲದ್ರುನು ಕೊಡ್ದು ಕೊಡ್ದು ಎಲ್ಲ ಅಡಿಕೆ ರಾಗಿ ಎಲ್ಲ ಕೆಳಕ್ ಸುರಿಯಂಗ್ ಮಾಡಲ್ವ ಇಲಿಗಳು? ಅದಕ್ಕೆ ಒಂದ್ ಬೆಕ್ ಸಾಕಿರೆ ಅವೇನು ಇರಲ್ಲ ಕಣಜೆ. ಅವನ್ನೆಲ್ಲ ಹಿಡ್ಕೊಂಡು ಸಾಯ ಹಾಕಿ ತಿಂತತೆ ಬೆಕ್ಕೆನ.
<laughs> ಬೆಕ್ಕಿನ ಬಗ್ಗೆ ಪಾಠ ಹೇಳಕ್ ಬಂದ್ಬಿಟ್ಟ ನನಗೇನ. <laughs> ಇವಾಗ ಸಾಕಕನಾಗ್ಲಿ ಎಲ್ಲಿ ಬತ್ತೈತೆ ಬೆಕ್ಕು? ಈಗ ಸಾಕ್ಬೇಕು ಅಂತಿದ್ದಲ್ಲ, ಓಡ್ ಬತ್ತೈತೆ ಬೆಕ್ಕಿನ ಮರಿ. <laughs> ಪಂಡ್ರಪಟ್ಟು.
ಎಲ್ಲನ ಸಿಗ್ತೈತೆ, ನಾನು ಹಿಡ್ಕೊಂಬರ್ತೀನಿ. ಸಾಕಕ್ಕೆ ನೀನು ಓಂ ಚ ಹೇಳು.
ಫಸ್ಟ್ ಕಿಸಿಯದ್ ನಿಲ್ಸು. <laughs> ಕಣ್ಣಾಗೊಂದು ನೀರ್ ಬರ್ಲಿಲ್ಲ ಅಂದ್ರೂ ಆಗಟ ಆಗಟ ಮಾಡ್ತಾನೆ ಚೆನ್ನಾಗಿ ನನಗಡ್ಡೆ.
ಅದಕ್ಕೇನ ಒಪ್ಕ, ಬೆಕ್ಕಿನ ಕುನ್ನಿ ಸಾಕನ ಅಂತಾನ. ನಾನು ಎಲ್ಲನಾಗ್ಲಿ ಹುಡಿಕೊಂಬರ್ತೀನಿ, ಒಪ್ಕೊಳಜಿ.
<laughs> ಆತ್ಕಂಡ್ ಹೇಳು. ಯಾವ್ದನ ಒಂದ ಚೆನ್ನಾಗಿರೋದ ಯಾರ್ದನ ಮನೆಗೆ ಮರಿ ಹಾಕಿರಿ ಹೇಳ್ರಮ್ಮಯ್ಯ, ನಮ್ಗೊಂದ್ ಬೇಕು ಅಂತ ಹೇಳ್ತೀನಿ. ಸರಿ ಹೇಳು, ಸಾಕ್ಯಮ್ಮನ್.
ಹ್ಞೂ ಕಣಜಿ. ಅಜ್ಜಿ, ಯಾರಿಗೂ ಹೇಳಕ್ ಹೋಗ್ಬೇಡ ಬೆಕ್ಕಿನ ಕುನ್ ಬೇಕು ಅಂತಾನ. ಇಲ್ಲ, ನಾವು ನೋಡ್ಕೊಂಡ್ ಬಂದಿದೀನಿ, ಹೇಗೆ ಹಿಡ್ಕೊಂಬತ್ತೀನಿ, ಸುಮ್ಕಿರ ಜೈ.
ಹಾ, ಅನ್ಕಂಡೆ ಕಣ್ರೋ, ಅನ್ಕಂಡೆ. ಹಾ, ನನ್ ಗಡ್ಡರ್ ನಾನು ಇವತ್ತಿಂದ ನೋಡ್ತಿದ್ದೀನಿ ನಿಮ್ಮನ್ನ. ಹಾ, ಯಾಲೆ ಹಿಡ್ಕೊಂಬಂದು ಇಕ್ಕೊಂಡು, ಹಾ, ಇನ್ನ ತಗೊಂಡು ಹೋದ್ರೆ ರಾಡ್ತಾಳೆ ಯಾತದನ್ನ ತಗೊಂಡು ಅಂತಾನ ನನ್ ತಗೆ ಪರ್ಮಿಷನ್ ತಗೊಂಬೇಕು ಅಂತ ಬಂದಿದ್ದೀರಾ ಲೋಪರ್ಗಳು. ಹಾ ಹಾ, ತಗೊಂಬೋಗ್ರಿ ನೋಡಣ ಹೆಂಗೈತಿ.
ಕಣಜಿ ಕಣಜಿ.
ಈಗ ಈಗ ಅಜ್ಜಿ, ಇದೇನ ಬೆಕ್ಕು ಎಷ್ಟು ಚೆನ್ನಾಗೈತೆ ಅಲ್ವೇನಜ್ಜಿ?
<laughs> ನುಲಿತನ್ ನುಲಿತನ್ ಹಿಡ್ಕೊಂಡು. ಎಸೆಟ್ಗೆ ಚೆನ್ನಾಗೈತೆ. ಇರ್ಲಿ ಬಿಡು ಎಸೆಟ, ಇನ್ನೇನ್ ಮಾಡಕ್ಕಾಕೈತಿ.
ಅಲ್ಲೇನಜ್ಜಿ, ಚೆನ್ನಾಗೈತೆ ಕಣಜ್ಜಿ, ಅದಕ್ಕೆ ನಾನು ಹುಡ್ಕೊಂಬಂದಿದ್ದು. ಅಜ್ಜಿ ಅಜ್ಜಿ, ಇದಕ್ಕೆ ನಮ್ ಬೆಕ್ಕಿನ ಕುನ್ನಿಗೆ ಎಂತದನ ಹೆಸ್ರು ಇಕ್ಬೇಕಲ್ವೇ? ಈಗ ಯಾವ್ದಾರ ಒಂದ್ ಚೆನ್ನಾಗಿರೋ ಹೆಸ್ರು ಹೇಳಜ್ಜಿ.
ಏ, ನಿಂಗೆ ಮೈ ಕಡೆಗೆ ಹೆಂಗೈತೆ? ನಾನ್ ಮಾಡಕ್ ಕೆಲ್ಸ ಬಿಟ್ಟು ನಿನ್ಗೆ ಇಲ್ಲಿ ನಿನ್ನಂಗೆ ಹುಡುಗಾಟಿಕೆ ಆಡ್ಕೊಂಡ್ ಕೂತ್ಕೊಂಡ್ರೆ ಯಾರು ಸಿ ಎಂಬಲ್ವ ನಮ್ಮನ್ನ? ಹಾ ಹಾ ಹಾ, ಹೋಗವ್ನು ಯಾವನು, ನನಗೆ ಕೆಲ್ಸ ಐತೆ, ನೀವೇ ಕೇಳ್ರಿ ಅದು ಯಾತದ್ ಬೇಕು.
ಫ್ರೆಂಡ್ಸ್, ನೋಡಿದ್ರೆ ನಮ್ಮ ಅಜ್ಜಿ ಹಂಗನ ಬೆಕ್ಕು ಸಾಕಕ್ಕೆ ಹ್ಞೂ ಅಂತ ಅಂತು. ಈಗ ನೀವೆಲ್ಲನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಹಂಗೇನ ನಮ್ ಬೆಕ್ಕಿಗೆ ಒಂದ್ ಒಳ್ಳೆ ಹೆಸರ ನೀವೇನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಎಂತ ಯಾವ ಚೆನ್ನಾಗಿರ್ತೈತೆ ಅದನ್ನ ನಾಮಕರಣ ಮಾಡೋದ್ ನಮ್ ಬೆಕ್ಕಿಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ sira sogadu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರೋಣ, ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಟಾಟಾ.